ಆಗಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮದಿಂದ ತೆರಳಿ ನೇರವಾಗಿ ದಿಲ್ಲಿಗೆ ಹೋಗಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವಿದೆ. ಬಹುಶಃ ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ತಕ್ಕಂಥದ್ದು ಅವರಿಗೆ ಬಹಳ ಅನಿವಾರ್ಯವಾಗಿ ಅವರು ದಿಲ್ಲಿಗೆ ಹೋಗಲೇಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ದಿಲ್ಲಿಗೆ ಹೋಗ್ತಕ್ಕಂಥ ಸಂದರ್ಭವನ್ನು ಬದಲಾವಣೆ ಮಾಡಿಕೊಂಡು ಇವತ್ತು ಉತ್ತರ ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂಥ jamkhandi ಜನರ ಪ್ರೀತಿಗೆ ಧಕ್ಕೆ ಆಗಬಾರದು, ಅವರ ಅಭಿಮಾನಕ್ಕೆ ಕೊರತೆ ಆಗಬಾರದು ಅಂತ ಹೇಳಿ ಆ ಕಾರ್ಯಕ್ರಮವನ್ನು ಸಾಯಂಕಾಲದವರೆಗೆ ಮುಂದೂಡಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. dk shivakumar ಅವರು ಹಿಂದೆ ಸಹಕಾರಿ ಸಚಿವರಾಗಿದ್ದರು. ಬಹುಶಃ ಅವರಿಗೆ ನೆನಪಿರ್ಲಿಕ್ಕಿಲ್ಲ, ಹಿಂದೆ ಅವರು ಸಹಕಾರಿ ಸಚಿವರಾದಂತ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಿರ್ತಕ್ಕಂಥ ಒಂದೇ ಒಂದು ನಿರ್ಣಯ, ಇವತ್ತು ಉತ್ತರ ಕರ್ನಾಟಕ ಮುಂಬೈ ಪ್ರಾಂತದಲ್ಲಿರ್ತಕ್ಕಂಥ 3 ಜಿಲ್ಲೆಗಳಲ್ಲಿ ಬಾಗಲಕೋಟೆ, ಬಿಜಾಪುರ ಮತ್ತು ಬೆಳಗಾವಿ ಸುಮಾರು 50ಕ್ಕಿಂತಲೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಬರಲಿಕ್ಕೆ ಅವತ್ತಿನ ದಿವಸ ಒಬ್ಬ ಸಹಕಾರಿ ಸಚಿವರಾಗಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಈ ಭಾಗದಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಬೇಕಾಗುತ್ತೆ. ಬಹಳ ಜನರಿಗೆ ಗೊತ್ತಿಲ್ಲ, ಈ ಸಹಕಾರಿ ಕಾರ್ಖಾನೆಗಳನ್ನ ಕಟ್ಟಲಿಕ್ಕೆ ರಾಷ್ಟ್ರೀಕೃತ ಬ್ಯಾಂಕಿನವರು ಯಾರು ಕೂಡ ಸಾಲ ಕೊಡ್ತಿರ್ಲಿಲ್ಲ. ಅವತ್ತಿನ ದಿವಸ ಒಂದು ಗಟ್ಟಿ ನಿಲುವನ್ನು ತಗೊಂಡು ಸಹಕಾರಿ ಕ್ಷೇತ್ರದಲ್ಲಿ ಇರ್ಬೋದು, ಖಾಸಗಿ ಕ್ಷೇತ್ರದಲ್ಲಿ ಇರ್ಬೋದು, ಈ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಬರಬೇಕಾದ್ರೆ ಸಹಕಾರಿ ರಂಗದಲ್ಲಿರ್ತಕ್ಕಂಥ ಅಪೆಕ್ಸ್ ಬ್ಯಾಂಕು, DCC bank ಇವೆಲ್ಲದರ ಮುಖಾಂತರ ಸಾಲವನ್ನ ಕೊಡಿಸಿ ಅನೇಕ ಸಕ್ಕರೆ ಕಾರ್ಖಾನೆಗಳಿಗೆ ಇವತ್ತು ಒಂದು ದೊಡ್ಡ ಉತ್ತರ ಕರ್ನಾಟಕದಲ್ಲಿ ಕ್ರಾಂತಿ ಆಗ್ಲಿಕ್ಕೆ ಕಾರಣ ಯಾರು ಅಂದ್ರೆ ಅದು dk shivakumar ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥದ್ದನ್ನ ಇವತ್ತು ನಿಮ್ಮ ಸಭೆಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹುಶಃ ಅವರು ಸಹಕಾರಿ ಸಚಿವರಿದ್ದಂತ ಸಂದರ್ಭದಲ್ಲಿ ಅಥಣಿಯಲ್ಲಿರ್ತಕ್ಕಂಥ ಕೃಷ್ಣ ಸಕ್ಕರೆ ಕಾರ್ಖಾನೆ ಯಾವುದೇ ಬ್ಯಾಂಕ್ನವರು ಸಾಲ ಕೊಡ್ಲಿಕ್ಕೆ ಬರ್ತಿರ್ಲಿಲ್ಲ. 10 ವರ್ಷ ನೆನಗುಡಿ ಬಿದ್ದು ಹೋಗಿತ್ತು. ಅವತ್ತಿನ ದಿವಸ dk shivakumar ಅವರು ಸಹಕಾರಿ ಮಂತ್ರಿಗಳಾದ ಮೇಲೆ ಅಥಣಿಯಲ್ಲಿರ್ತಕ್ಕಂಥ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಅಪೆಕ್ಸ್ ಬ್ಯಾಂಕಿನ ನೇತೃತ್ವದಲ್ಲಿ ಇವತ್ತು ಆ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಡಬೇಕು ಅಂತ ತೀರ್ಮಾನ ಆದ್ಮೇಲೆ ಈ 3 ಜಿಲ್ಲೆಯಲ್ಲಿ ಸುಮಾರು 50 ಕಾರ್ಖಾನೆಗಳಾಗಿವೆ. ಇಲ್ಲಿ ಮುರುಗೇಶ್ ನಿರಾಣಿ ಅವರಿದ್ದಾರೆ. ಮೊದಲು ಮುರುಗೇಶ್ ನಿರಾಣಿ ಅವರಿಗೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನ ಸಾಲ ಕೊಡ್ತಿರ್ಲಿಲ್ಲ. ಆದ್ರೆ ಇವತ್ತು ಅವರಿಗೆ ಗೊತ್ತಿದೆ, ಅಪೆಕ್ಸ್ ಬ್ಯಾಂಕ್, ಬಿಜಾಪುರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಬಾಗಲಕೋಟೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್, ಬಿಜಾಪುರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಮತ್ತು ಬೆಳಗಾವಿ ಇರ್ಬೋದು, ಮಂಗಳೂರು ಇರ್ಬೋದು, ಈ ಎಲ್ಲ ಸಹಕಾರಿ ರಂಗದಲ್ಲಿರ್ತಕ್ಕಂಥ ಬ್ಯಾಂಕ್ಗಳು ಸಾಲವನ್ನ ಕೊಡ್ಲಿಕ್ಕೆ ಪ್ರಾರಂಭ ಆದ ಮೇಲೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಬರ್ಲಿಕ್ಕೆ ಕಾರಣ ಏನಂದ್ರೆ ಇವತ್ತಿನ ದಿವಸ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಸಹಕಾರಿಗಳು. ಇವತ್ತು ಅಜಯ್ ಕುಮಾರ್ ಸರ್ನಾಯಕರು ಇರ್ಬೋದು, ಶಿವಾನಂದ ಪಾಟೀಲ್ ಇರ್ಬೋದು, ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇರ್ಬೋದು. ಅದರಲ್ಲಿ ವಿಶೇಷವಾಗಿ ಜಮಖಂಡಿ ಅರ್ಬನ್ ಬ್ಯಾಂಕ್ ಕೂಡ ಅದರ ಪಾತ್ರ ಬಹಳ ದೊಡ್ಡದಿದೆ ಅಂತಕ್ಕಂಥದ್ದು ನಾವು ಯಾರು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಜಮಖಂಡಿಯಲ್ಲಿರ್ತಕ್ಕಂಥ ಜಮಖಂಡಿ ಸಕ್ಕರೆ ಕಾರ್ಖಾನೆ, ಇವತ್ತು ಚಿಕ್ಕಪಡಸಲಿಗೆ ಹತ್ರ ಇರ್ತಕ್ಕಂಥ ಬ್ಯಾರೇಜು ಇವತ್ತು ನಿಂತು ಇವತ್ತು ಈ ಭಾಗದ ಜನರಿಗೆ ಅದು ಆಶ್ರಯ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅದು ಜಮಖಂಡಿ ಅರ್ಬನ್ ಬ್ಯಾಂಕ್ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಒಂದು ಇತಿಹಾಸಗಳಿರ್ತಕ್ಕಂಥ ಬ್ಯಾಂಕಿನ ಒಂದು ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಕ್ಕಂಥದ್ದು ನಮ್ಮ ಸೌಭಾಗ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಅವತ್ತಿನ ಹಿರಿಯರಾಗಿರ್ತಕ್ಕಂಥ ಅಪರಾಜ್ ಶಿಂದೆ ಅವರು ಈ ಬ್ಯಾಂಕನ್ನ ಕಟ್ಟಿ ಇವತ್ತಿನ ದಿವಸ ನನಗೆ ಎಷ್ಟು ಸಂತೋಷ ಅಂದ್ರೆ ನೋಡಿ, ಅನೇಕ ಜನ ಹಿರಿಯರಿದ್ದಾರೆ ಬ್ಯಾಂಕಿನಲ್ಲಿ ನಿರ್ದೇಶಕ. ಅದು ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಆ ಹಿರಿಯರೆಲ್ಲರೂ ಕೂತ್ಕೊಂಡು ಮಾರ್ಗದರ್ಶನವನ್ನು ಮಾಡಿ ಒಬ್ಬ ಯುವಕನ ಕೈಯಲ್ಲಿ ಚುಕ್ಕಾಣಿಯನ್ನು ಕೊಟ್ಟು ಈ ಬ್ಯಾಂಕನ್ನು ಮುಂದೆ ನಡೆಸುವಂತಕ್ಕಂಥ ಒಂದು ಒಳ್ಳೆಯ ಗುಣವನ್ನು ಹೊಂದಿರತಕ್ಕಂಥ ಈ ಆಡಳಿತ ಮಂಡಳಿಗೆ ಮಾದರಿಯಾಗಿದೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ನಾನು dk shivakumar ಅವರಿಗೆ ನನ್ನೊಂದು ವಿನಂತಿ ಅದು, ಬಹುಶಃ ನಮ್ಮ ಭಾಗದಲ್ಲಿರ್ತಕ್ಕಂಥ ಯಾರೋ ನೀರಾವರಿ ಸಚಿವರು ಅವರ ದಿಟ್ಟತನ ತೋರ್ಲಿಲ್ಲ, ಅವರ ಒಂದು ನಿರ್ಲಕ್ಷ್ಯ ಭಾವನೆಯಿಂದ ಈ ಭಾಗದಲ್ಲಿರ್ತಕ್ಕಂಥ ಅನೇಕ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಸುಮಾರು 2 ಲಕ್ಷ ಎಕರೆ ಜಮೀನು ಇವತ್ತು ಮುಳುಗಡೆ ಆಗ್ತಕ್ಕಂಥದ್ದು ಏನಿದೆಯೋ ನಿಮ್ಮ ಕಾಲಾವಧಿಯಲ್ಲಿ ಅದಕ್ಕೆ ಪರಿಹಾರವನ್ನು ಕೊಟ್ಟು ಅದು 519ರ ಬದಲಿಗೆ 524ಕ್ಕೆ ನಿಲ್ಲಿಸಿದ್ರೆ ಬಹುಶಃ ಆ ಡ್ಯಾಮದ ಮೇಲೆ dk shivakumar ಅವರ ಪುತ್ಥಳಿಯನ್ನು ನಿಲ್ಲಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇದೆ. ಈ ಭಾಗದ ಒಂದು ಬಹುದಿನಗಳಿಂದ ನಿಂತಿರ್ತಕ್ಕಂಥ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ 524ಕ್ಕೆ ನೀರು ನಿಲ್ಲಿಸಿದ್ರೆ ಈ ಭಾಗ ಸುಜಲಂ ಸುಫಲಂ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದು ಒಂದು ಸಣ್ಣ ಬೇಡಿಕೆಯನ್ನು ಅವರಿಗೆ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಇವತ್ತು jamkhandi ಮತ್ತು ಅಥಣಿ ಮಧ್ಯದಲ್ಲಿ ನದಿ ಹಿಪ್ಪರಗಿ ಬ್ಯಾರೇಜ್ ಇದೆ. ಹಿಪ್ಪರಗಿ ಬ್ಯಾರೇಜ್ ನೀರಿನ ಅವತ್ತು ತಡಿತಕ್ಕಂಥದ್ದು ಕೇವಲ 6 TMC ನೀರಿದೆ. ಬೇಸಿಗೆ ಕಾಲದಲ್ಲಿ ನಮಗೆ ಬಹಳ ಸಮಸ್ಯೆ ಆಗುತ್ತೆ. ಅದರಿಂದ ಈ 524 ಹಿಡಿದಿದ್ದಾದ್ರೆ ಈ ಭಾಗದಲ್ಲಿ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಸಮಸ್ಯೆ ಬಗೆಹರಿತದ ಅಂತಕ್ಕಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇವತ್ತು ಹಿಪ್ಪರಗಿ ಬ್ಯಾರೇಜಿನ ಕೆಳಭಾಗದಲ್ಲಿ ಒಂದು ನಾವು ಬ್ರಿಡ್ಜ್ ಅನ್ನು ಕಟ್ತಾ ಇದ್ದೀವಿ. ಬಹುಶಃ 7-8 ವರ್ಷದಿಂದ ಅದು ನೆನೆಗುದಿ ಬಿದ್ದಿದೆ. ನದಿಯಲ್ಲಿ ಅವತ್ತು ಈಗಾಗಲೇ ಪಿಲ್ಲರ್ಗಳು ನಿಂತಿದ್ದಾವೆ. ಮೇಲೆ ಸ್ಲ್ಯಾಬ್ ಹಾಕಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರೆ ಆ ಅಥಣಿ ಮತ್ತು jamkhandi ರಹದಾರಿ ಸುಗಮ ಆಗುತ್ತೆ. ಯಾಕಂತಂದ್ರೆ ಇಲ್ಲಿ ತನಕ ನಮ್ಮ ಎಲ್ಲ ವಾಹನಗಳು ಜನ ಆ ಡ್ಯಾಮದ ಮೇಲೆ ಹಾದು ಹೋಗ್ತಾರೆ. ಯಾವಾಗ ಅನಾಹುತ ಆಗುತ್ತೆ ಗೊತ್ತಿಲ್ಲ. ಆ ಆಗ್ತಕ್ಕಂಥ ಅನಾಹುತವನ್ನ ತಪ್ಪಿಸ್ಲಿಕ್ಕೆ ಬೇಗನೆ ಅದನ್ನ ನದಿಯಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜ್ ಅನ್ನ ಪೂರ್ಣ ಮಾಡಿಕೊಡುವಂತ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಅರಿಕೆ ಮಾಡಿಕೊಂಡು, ಇವತ್ತು ಸಮಯದ ಅಭಾವವಿದೆ, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ.